ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವಿವತ್ತು ಬಂದಿರೋದು ಎಲ್ಲಿಗೆ ಗೊತ್ತಾ? ಇಲ್ಲೇ ಇವತ್ತು ಬಸವನಗುಡಿನಲ್ಲಿ ಒಂದು ಶೂಟ್ ಇತ್ತು, ಕೆಲಸ ಇತ್ತು ಅಂತೇಳಿ ನಾವು ಹೊರಗಡೆ ಬಂದ್ವಿ. ಎಲ್ಲಿ ಶೂಟ್ ಇರೋದು, ಏನ್ ವಿಶೇಷ ಇವತ್ತು ಅಂತಂದ್ರೆ ನಿಜವಾಗ್ಲೂ ನಿಮ್ಗೆ ಇವತ್ತು ಒಂದೊಳ್ಳೆ ಜಾಗ ತೋರಿಸ್ತೀನಿ. ಜಾಗ ಅಂತಂದ್ರೆ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ಮುಂದಿನ ತಿಂಗಳು ತುಂಬಾನೇ ಖುಷಿ ಕೊಡುತ್ತೆ ಜಾಗ ನೋಡಿದ್ರೆ. ಅದರಲ್ಲೂ ಎಸ್ಪೆಷಲಿ ಮನೇಲಿರುವಂತಹ ಮಹಿಳೆಯರಿಗೆ ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬನ ಈ ಸರಿ ತುಂಬಾ ಯೂನಿಕ್ ಆಗಿ ಸೆಲೆಬ್ರೇಟ್ ಮಾಡಬೇಕು, ಒಂದೊಳ್ಳೆ ಹೊಸ ಪೂಜಾ ಸೆಟ್ ಅದು ಬೆಳ್ಳಿ ಪದಾರ್ಥದಲ್ಲೇ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ಕೊಂಡಿರ್ತೀರೋ ಅವ್ರಿಗೆ ಒಂದೊಳ್ಳೆ ಬೆಸ್ಟ್ ಸಜೆಷನ್ ಅಂಡ್ ತುಂಬಾನೇ ಕಡಿಮೆ ಪ್ರೈಸ್ ಅಲ್ಲಿ ಇರುವಂತಹ ಒಳ್ಳೊಳ್ಳೆ ಲಕ್ಷ್ಮಿ ಮುಖವಾಡಗಳು, ಅದಕ್ಕೆ ಬೇಕಾದಂತಹ ಪೂಜಾ ಸಾಮಗ್ರಿಗಳನ್ನ ನಿಮಗೆ ನೇರವಾಗಿ ಅಂಗಡಿಗೆ ಹೋದ್ಮೇಲೆ ನಿಮ್ಗೆಲ್ಲ ತೋರಿಸ್ತೀನಿ. ಹಾಗೆ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಹೀಗೆ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದಂತ ಕೆಲವೊಂದು ದೇವಿದೆಲ್ಲ ಮುಖಗಳು, ಅದು ಕೈ ಕಾಲ್ಗಳು, ಈ ತರ ವೆರೈಟೀಸ್ ಹೂವಾರಗಳು ನೋಡ್ತಾ ಇರ್ಬೋದು ನೀವು. ಎಷ್ಟು ಚೆನ್ನಾಗಿದೆ ಗೊತ್ತಾ ಹಬ್ಬ. ನಿಜವಾಗ್ಲೂ ನಾನು ಇಲ್ಲಿಗೆ ಬಂದಿದ್ದೆ ಲಾಸ್ಟ್ ಟೈಮ್, ಒಂದು ಬೇರೆ ಕಸ್ಟಮರ್ ಏನೋ ಮೀಟ್ ಮಾಡ್ಬೇಕು ಅನ್ಕೊಂಡು ಬಂದ್ವಿ. ಬಟ್ ಈ ಸರಿ ಕೂಡ ಬಂದಾಗ ಇದು ಹಬ್ಬ ಹತ್ರ ಮಾಡ್ಕೊಂಡ್ ಬಂದಿರೋದ್ರಿಂದ ವೆರೈಟೀಸ್ ಆಫ್ ಥಿಂಗ್ಸ್ ಇತ್ತು. ಸೊ ಫೈನಲಿ ನಾವು ಅಂಗಡಿಗೆ ಎಂಟರ್ ಆಗಿದ್ದಾಯ್ತು ಫ್ರೆಂಡ್ಸ್. ಒಬ್ಬ ಅಂಗಡಿಗೆ ಬಂದ ತಕ್ಷಣ ಜನನೋ ಜನ, ಜನನೋ ಜನ. ಸೊ ಇವರಿಗೆ ನಾವು ದುಡ್ಡು ಇಸ್ಕೊಂಡಿರೋ ಹತ್ರ ಪ್ರಮೋಷನ್ ಮಾಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅವರಿಗೆ ಅಂತ ಅನ್ಸುತ್ತೆ ದುಡ್ಡು ಇಸ್ಕೊಂಡು. ಯಾಕಂದ್ರೆ ಜನರು ಇಷ್ಟೊಂದು ರೇಂಜ್ ಬರ್ತಾ ಇದಾರೆ, ಆ ಜನರು ಕಸ್ಟಮರ್ಸ್ನ ಕಂಟ್ರೋಲ್ ಮಾಡೋದಕ್ಕೆ ಅವ್ರ ಕೈಲಿ ಆಗ್ತಿಲ್ಲ, ಅಷ್ಟು ರಶ್ ಇರ್ಬೇಕಾದ್ರೆ ಇನ್ನೆಲ್ಲಿ ಇವರು. ಸೊ ಹಾಗೆ ಬಂದ್ವಿ, ಬರ್ತಿದ್ದಂಗೆ ಸ್ಟ್ರೈಟ್ ಹೋಗಿ ಅವ್ರನ್ನ ಮಾತಾಡ್ಸಿದ್ದಾಯ್ತು. ಇನ್ ವಿಡಿಯೋಸ್ ಒಂದಷ್ಟು ಶೂಟ್ ಮಾಡ್ಕೋಣ ಅಂತೇಳಿ ನಾವೇ ಫೋನಲ್ಲಿ ಕೂಡ ಮಾಡ್ಕೋತಾ ಇದ್ವಿ. ನನ್ಗಂತೂ ಹೋಗಿದ ತಕ್ಷಣ ದಿಗ್ಭ್ರಮೆ ಆಗೋಗ್ಬಿಡ್ತು, ಯಾಕಂದ್ರೆ ಅಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ. ಅದ್ರ ಜೊತೆ ಕಸ್ಟಮರ್ಸು, ಓ ಮೈ ಗಾಡ್, ಒಬ್ರು ಒಬ್ರು ಒಂದೊಂದಕ್ಕಿಂತ ಒಂದೊಂದಕ್ಕಿಂತ ಎಷ್ಟೆಷ್ಟು ಪರ್ಚೇಸ್ ಮಾಡ್ತೀರಿ ಗೊತ್ತಾ? ನಮಗೆ ಶಾಕ್ ಆಯ್ತು, ಏನ್ ಯಾಕೆ ಇವ್ರು ಒಬ್ಬರೇ ಇಷ್ಟಿಷ್ಟೆಲ್ಲ ತಗೊಂತಿದ್ದಾರೆ ಅಂತ. ಯಾಕಷ್ಟು ತಗೊಂತಾ ಇದ್ರು ಅಂದ್ರೆ ಕ್ವಾಲಿಟಿ ವೈಸು, ಕ್ವಾಂಟಿಟಿ ವೈಸು ಮತ್ತೆ ರೇಟ್ ವೈಸು ಅಷ್ಟು ಕಡಿಮೆ ಇತ್ತು, ಅಷ್ಟು ಚೆನ್ನಾಗಿತ್ತು ಆ ಸಾಮಗ್ರಿಗಳು ನೋಡೋದಿಕ್ಕೆ. ಯಾಕಂದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಇವಾಗ ಪ್ಯೂರ್ ಬೆಳ್ಳಿಗೆಲ್ಲ ಅಷ್ಟೊಂದು ಇನ್ವೆಸ್ಟ್, ಕೆಲವರು ಇನ್ವೆಸ್ಟ್ ಮಾಡಿ ತಗೋತಾರೆ, ಕೆಲವರು ಇನ್ವೆಸ್ಟ್ ಮಾಡಿ ತಗೊಳ್ಳೋದಿಕ್ಕೆ ಆಗೋದಿಲ್ಲ. ಸೊ ಅಂಥವ್ರು ಇದು ಬೆಸ್ಟ್ ವೇ ಅಂತಾನೆ ಹೇಳ್ಬೋದು. ಇದನ್ನ ಮೇಂಟೆನೆನ್ಸ್ಗೂ ಕೆಲವೊಂದು ಸಜೆಷನ್ಸ್ ಕೊಟ್ಟರು, ಅದು ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ ಏನೇನು ಅಂತೇಳಿ. ಹೀಗೆ ಜನರು ಎಷ್ಟೆಷ್ಟು ತಗೊಂತಾ ಇದ್ರು ಗೊತ್ತಾ, ಒಂದು ಎಲ್ಲ ಮನೆಗಳು, ಮಂಟಪಗಳು, ಲಕ್ಷ್ಮಿ ಕೂರ್ಸೋದಿಕ್ಕೆ, ಕಳಸ ಇಡೋದಿಕ್ಕೆ, ಇನ್ನು ಕೆಲವೊಂದು ಡೆಕೋರೇಟಿವ್ ಐಟಮ್ಸ್ಗಳಿಗೆಲ್ಲ ತುಂಬಾನೇ ತಗೋತಾ ಇದ್ರು. ಹಾಗೆ ನಾನು ಒಂದ್ ಕಡೆಯಿಂದ ನಿಧಾನಕ್ಕೆ ಆದಷ್ಟು ವಿಡಿಯೋ ಮಾಡ್ಕೊಂಡೆ, ಬ್ರೀಫ್ ಆಗಿ ವಿಡಿಯೋ ಮಾಡ್ಕೊಳ್ಳೋದಿಕ್ಕೆ ಆಗ್ಲಿಲ್ಲ, because ಜನರು ತುಂಬಾ ಜಾಸ್ತಿ ಇದ್ರು, ರಶ್ ಇತ್ತು. ಯಾಕಂದ್ರೆ ಅಲ್ಲಿ ಕಸ್ಟಮರ್ಸ್ನ ಕಂಟ್ರೋಲ್ ಮಾಡದೆ ಅಲ್ಲಿ ಅವರಿಗೆ ಹ್ಯಾಂಡ್ಲ್ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು. ಇನ್ನು ನಾವಲ್ಲಿ ವಿಡಿಯೋ ಮಾಡ್ಕೋತೀವಿ, ಅಯ್ಯೋ ಮೇಡಮ್ ಸುಮ್ಮನಿರಿ ಅಂತೇಳಿ ಅವ್ರು ನಮ್ಗೆ ಇದು ಮಾಡ್ತಾರೆ. ಸೊ ಆದಷ್ಟು ಮಾಡ್ಕೋತಿದ್ವಿ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಲಕ್ಷ್ಮಿ ಮುಖವಾಡದ ಎಷ್ಟು ಚೆನ್ನಾಗಿದೆ ಗೊತ್ತಾ. ನಿಜಕ್ಕೂ ಅದ್ರ ಕಾಸ್ಟ್ ಎಷ್ಟು ಗೊತ್ತಾ, 100 to 200 rupees ಅಷ್ಟೇನೆ.
150 to 200 rupees ಒಳಗಡೆನೆ ಅದರ ರೇಟ್ ಇರೋದು. ಅದು ನೋಡೋದಕ್ಕೆ ನಿಜವಾಗ್ಲೂ ರಿಯಾಲಿಟಿಗಾಗಿ ಅಲ್ಲಿ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ? ನಾನೇನಾದ್ರೂ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೆ ಅಂದ್ರೆ 100% ನಾನು ಕೂಡ ಅದನ್ನ ಬೈ ಮಾಡ್ತಿದ್ದೆ. ಬಟ್ ನಾವೇನು ಮಾಡೋದಿಲ್ಲ. ಹಂಗಾಗಿ ನನಗೇನು ಅವಶ್ಯಕತೆ ಇತ್ತು ಅದಷ್ಟೇ ಕೆಲವೊಂದು ತಗೊಂಡ್ವಿ. ನೀವು ನೋಡ್ತಾ ಇರ್ಬೋದು, ವೆರೈಟೀಸ್ ಆಫ್ ಪ್ಲೇಟ್ಸ್ ಇದೆ ಫ್ರೆಂಡ್. ಅದು ಅರ್ಶಿನ ಕುಂಕುಮಕ್ಕೆ ಆಗ್ಬೋದು, ಅಥವಾ ಡೆಕೋರೇಟಿವ್ ಐಟಮ್ ಆಗಿ ಫ್ರೂಟ್ಸ್ ಎಲ್ಲ ತುಂಬಿಡೋದಿಕ್ಕಾಗ್ಬೋದು, ಅಥವಾ ಅದ್ರೊಳಗಡೆ ನಾನು ನಿಮ್ಗೆ ಇನ್ನೂ ಒಂದಷ್ಟು ಐಟಮ್ಸ್ ತೋರಿಸ್ತೀನಿ, ಅದನ್ನೆಲ್ಲ ಇಡೋದಿಕ್ಕಾಗ್ಬೋದು. ನೀವು ನೋಡ್ತಾ ಇರ್ಬೋದು, ಅದು ದೀಪನ ಎಷ್ಟು ಚೆನ್ನಾಗಿದೆ ಗೊತ್ತಾ? ಅದು ಎಷ್ಟು ಗಟ್ಟಿ ಇದೆ, ಏನು ಶೈನಿಂಗ್ ಇದೆ. ಇದು ನೋಡ್ತಾ ಇರ್ಬೋದು, ಇದೊಂದು 5, 8, ಎಷ್ಟು 8,000 ರೂಪಾಯಿ ಅಂತದ್ದು. ಒಂದು ಗಣಪತಿ ವಿಗ್ರಹ ಇದೆ ದಪ್ಪಕ್ಕೆ, ಅದೆಷ್ಟು ವೆಯ್ಟ್ ಇದೆ ಅಂದ್ರೆ ಒಂದು ಪ್ಲೇಟ್ ಇದೆ, ಅದ್ರ ಜೊತೆಗೆ ಇನ್ನೊಂದು ಏನೋ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅದು. ನೋಡಿ, ಇದು ದೀಪಗಳು ಸಿಂಗಲ್ ಅದೇ ದೀಪ ತಗೋತೀನಿ ಅಂದ್ರೂ ಕೂಡ ತಗೋಬಹುದು. ಯಾರಾದ್ರೂ ಮದ್ವೆಗಳಿಗೆ, ಗೃಹ ಪ್ರವೇಶಕ್ಕೆಲ್ಲ ಒಂದು ಗಿಫ್ಟ್ ಮಾಡೋದಕ್ಕೆ ಸೂಪರ್ ಆಗಿದೆ. ಅಂಡ್ ಇನ್ನೊಂದು ನಾನು ನಿಮ್ಗೆ ತೋರಿಸೋನಲ್ಲ, ಅರ್ಶಿನ ಕುಂಕುಮ ಬಟ್ಲದು, ಅದು ದೀಪಗಳು. ಅಂಡ್ ಇನ್ನೊಂದು ವೆರೈಟೀಸ್ ಆಫ್ ಇನ್ನೊಂದು ಡಿಸೈನ್ ದೀಪ ಅದು. ಇನ್ನು ಕೆಳಗಡೆ ಪುಟ್ ಪುಟ್ಟದೆಲ್ಲ ದೀಪ ಇದೆ, ನೀವು ನೋಡ್ತಾ ಇರ್ಬೋದು. ಇದು ಇನ್ನೂ ಒಂಥರದ್ದು, ಇನ್ನೊಂದು ಸೈಜಲ್ಲಿ ಇನ್ನು ಸ್ವಲ್ಪ ಚಿಕ್ಕದು, ಇನ್ನು ಸ್ವಲ್ಪ ದೊಡ್ಡದು ನಾನು ತೋರಿಸ್ತಾ ಇರೋದು. ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದೆಲ್ಲ ತುಪ್ಪ ದೀಪ ಹಚ್ಚೋದಕ್ಕೆ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಮನೆಯಲ್ಲಿ ಬಳಸ್ತೀವಲ್ವಾ ಹಿತ್ತಾಳೆ ದೀಪಗಳು, ಅದ್ರ ಜೊತೆಗೆ ಅದು. ಇದು ಲೋಟಗಳು ಮಕ್ಳುಗಳಿಗೆ ಯಾರಾದ್ರೂ ತಂಗಿ ಮಕ್ಳು, ಅಕ್ಕನ ಮಕ್ಳು, ಫ್ರೆಂಡ್ ಮಗು ಅವ್ರಿಗೆಲ್ಲ ಗಿಫ್ಟ್ ಮಾಡ್ಬೇಕು ಅಂತಂದ್ರೆ ಬೆಳ್ಳಿದ್ ಕೊಡೋದಕ್ಕೆ ಆಗ್ತಿಲ್ಲ ಅಂದ್ರೆ ಈ ತರದ ಆರಾಮಾಗಿ ಕೊಡ್ಬೋದು. ಅಂಡ್ ಇಲ್ಲಿ ಲಕ್ಷ್ಮಿದು ವಿಗ್ರಹ ಅಲ್ಲೂ ನೋಡ್ರಿ, ಏನ್ ಸಖತ್ತಾಗಿದೆ ಗೊತ್ತಾ? ಅದೆಲ್ಲ ನಿಜವಾಗ್ಲೂ ಸಾಕ್ಷಾತ್ ಲಕ್ಷ್ಮಿ ದೇವಿನೇ ಬಂದು ನಮ್ಮ ಮನೆಯಲ್ಲಿ ನೆಲೆಸಿದಾಳೇನೋ ಅಂತ ಅಷ್ಟು ಫೀಲ್ ಆಗುತ್ತೆ. ಇನ್ನು ಹಬ್ಬದಲ್ಲಂತೂ ಫುಲ್ಲು ಡೆಕೋರೇಟಿವ್ ಮಾಡಿ ತಾಯಿನ ಅಲಂಕರಿಸ್ಬಿಟ್ರೆ ನಮ್ಮ ಮನೆಯಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ತಾಯಿ ಅಂತ ಅನ್ನೋದು ಅಷ್ಟು ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿತ್ತು ಅದು ಕಲೆಕ್ಷನ್ಸು. ಇದೆಲ್ಲ ಮಂಟಪಗಳು ನೋಡ್ತಾ ಇರ್ಬೋದು. ಈಗ ಲಕ್ಷ್ಮಿ ಕೂರ್ಸೋದಿಕ್ಕೆ, ಮತ್ತೆ ಈಗ ಗಣೇಶನ್ ಕೂರ್ಸೋದು, ಈ ತರದೆಲ್ಲ ಏನೇನೋ ವೆರೈಟೀಸ್ ಇರುತ್ತಲ್ಲ, ಸೊ ಅದಕ್ಕೆ ಬಳಸ್ಬೋದು. ಇದೆಲ್ಲ ನೀವು ಡೆಕೋರೇಟಿವ್ಸ್ ಐಟಮ್ಸ್ ನೀವು ನೋಡ್ತಾ ಇರ್ಬೋದು. ಅದು ಈಗ ಲಕ್ಷ್ಮೀ ದೇವಿ ಕೂರ್ಸೋದಿಕ್ಕೆ ಅಥವಾ ಮನೆಯಲ್ಲಿ ಗೃಹ ಪ್ರವೇಶ ಇನ್ನೇನೋ ಒಂದು ಪೂಜೆ ಪುನಸ್ಕಾರಗಳು ಮಾಡ್ತಾರೆ ಅಂದಾಗ ಈ ತರದೆಲ್ಲ ಚೆನ್ನಾಗಿ ಬಳಸ್ಕೋಬಹುದು. ಮತ್ತೆ ಇಲ್ಲಿ ಹೀಗೆ ಬಂದವರೆಲ್ಲ ಹೊಸಬ್ರೆಲ್ಲ ಎಷ್ಟೊಂದು ಜನ ಗೊತ್ತಾ, ಅವ್ರು ಒಬ್ಬರೇ ತಗೊಳ್ಳೋದಲ್ಲದೆ ಅವ್ರು ಬರ್ತಾರೆ, ವಿಸಿಟ್ ಮಾಡ್ತಾರೆ, ಅವ್ರ ರಿಲೇಟಿವ್ಸ್ಗೆಲ್ಲ ಕಾಲ್ ಮಾಡ್ತಾರೆ, ಏ ಈ ತರ ಇದೆ, ಹಿಂಗೈತೆ, ನಿಂಗೊಂದು ತಗೊಂಬರ್ಲ, ಈ ತರ ಇದೆ ಅಂದ್ರೆ ಅವ್ರು ಓಕೆ ಮಾಡಿ ಅಲ್ಲೇ ಎರಡೆರಡು ಮೂರು ಸೆಟ್ ಎಲ್ಲ ಹಂಗೆ ತಗೊಂಡ್ ಹೋಗ್ಬಿಡ್ತಾ ಇದ್ರು. ಮತ್ತೆ ಅಲ್ಲಿ ಬ್ಯಾಗಲ್ಲಿ ನೇತಾಕಿರೋದು ನೋಡ್ತಾ ಇರ್ಬೋದು ನೀವು. ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಮಾಡಾಕಿದ್ದೆ, ನಾನು ಜರ್ಮನ್ ಸಿಲ್ವರ್ ತಗೊಂಡೆ ಅಂತ ಹೇಳ್ಬಿಟ್ಟು. ಸೊ ಅದು ಕೂಡ ಜಸ್ಟ್ 600 ರುಪೀಸು, 1000, 1500 ರುಪೀಸಲ್ಲಿ ಆಫರ್ ಪ್ರೈಸಲ್ಲಿ ಸಿಗ್ತಾ ಇದೆ. ಹೀಗೆ ನೋಡ್ತಾ ನೋಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ನಾವು ಬಂದಿದ್ದು 11:30ಗೆ, ಟೈಮ್ ಮತ್ತೆ ನೋಡೋಷ್ಟೊತ್ತಿಗೆ ಆಲ್ಮೋಸ್ಟ್ 1 ಗಂಟೆ ಮೇಲೆ ಆಗ್ತಾ ಇತ್ತು. ಸೊ ಇದನ್ನು ಕೂಡ ಮುಗಿಸ್ಕೊಂಡು ನಾವು ಹೊರಟ್ವಿ. ಹಾಗೆ ಫ್ರೆಂಡ್, ಈಗ ಹಬ್ಬ ಹತ್ರ ಬರ್ತಿರೋದ್ರಿಂದ ಯಾರಿಗೆಲ್ಲ ಈ ತರ ಬೆಳ್ಳಿ ರೂಪದಲ್ಲಿರುವಂತಹ ಜರ್ಮನ್ ಸಿಲ್ವರ್ ತಗೋಬೇಕು ಅನ್ಸುತ್ತೆ ಅವ್ರು ಆದಷ್ಟು ಹೋಗಿ ತಗೊಳ್ಳಿ, ಚೆನ್ನಾಗಿರುತ್ತೆ. ಸೊ ಹೀಗೆ ಮುಗಿಸ್ಕೊಂಡ್ ಬರ್ತಾ ನಮ್ಮ ಆಫೀಸ್ ಪಕ್ಕದಲ್ಲೇ ಇವತ್ತು ಗುರು ಪೂರ್ಣಿಮಾ ಪೂಜಾ ಕಾರ್ಯಕ್ರಮವನ್ನ ಒಂದಿಟ್ಕೊಂಡಿದ್ರು. ಸೊ ಇಲ್ಲೇ ಊಟಕ್ಕೂ ಕೂಡ ಕರೆದಿದ್ರು. ಹಾಗೆ ಇವತ್ತು ಪೂಜೆ ಇದ್ದಿದ್ರಿಂದ ನಾವು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತೇಳಿ ಬಂದ್ವಿ. ಏನಪ್ಪಾ ಇವತ್ತಿನ ವಿಶೇಷ ಇಲ್ಲಿ ಅಂತಂದ್ರೆ, ಒಂದ್ ಕಡೆ ರಾಘವೇಂದ್ರ ಸ್ವಾಮಿಗಳನ್ನ ಫೋಟೋನ ಇಟ್ಟು ಅವರಿಗೂ ಒಂದಷ್ಟು ಅಲಂಕಾರವನ್ನ ಮಾಡಿದ್ರು. ಇನ್ನೊಂದು ಕಡೆ ಶಿರಡಿ ಸಾಯಿಬಾಬಾ ಗುರುಗಳ ಫೋಟೋನು ಕೂಡ ಇಟ್ಟು ಇಲ್ಲೂ ಕೂಡ ಒಂದಷ್ಟು ಅಲಂಕಾರವನ್ನ ಮಾಡಿದ್ರು. ತುಂಬಾ ಜನ ಭಕ್ತಾದಿಗಳು ಕೂಡ ತುಂಬಾ ಅಲ್ಲಿ ಸೇರಿದ್ರು. ಕೆಲವೊಂದು ಭಜನೆಗಳು, ಬೇರೆ ದೊಡ್ಡ ಗುರುಗಳನ್ನು ಕೂಡ ಕರೆಸಿದ್ರು, ಅದು ಕೂಡ ಆಗ್ತಾ ಇತ್ತು. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಸೊ ಇವತ್ತು ಗುರುಪೂರ್ಣಿಮಾ ವಿಶೇಷ, ನಾವು ಕೂಡ ಕಣ್ ತುಂಬಿಕೊಂಡು ಅಲ್ಲಿ ಹೋಗಿ ದೇವರ ಒಂದು ಆಶೀರ್ವಾದವನ್ನ ಪಡ್ಕೊಂಡು ಅದಕ್ಕೆ ದೇವ್ರಿಗೊಂದು ಕೈ ಅಲ್ಲಿಂದ ಬರ್ತಾ ಅಲ್ಲಿ ಪ್ರಸಾದ ಕೂಡ ಏರ್ಪಡಿಸಿದ್ರು. ಒಳ್ಳೆ ಪ್ರಸಾದ ಸಿಕ್ತು. ಸೊ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಪ್ರಸಾದ ಇಲ್ಲ ಅಂದ್ರೆ ಫುಲ್ಫಿಲ್ ಆಗಲ್ಲ ಅಲ್ವಾ? ಸೊ ಪ್ರಸಾದವನ್ನ ಸ್ವೀಕರಿಸೋಣ ಅಂತೇಳಿ ಬಂದ್ವಿ. ಪ್ರಸಾದದಲ್ಲೂ ಏನ್ ವಿಶೇಷತೆ ಇತ್ತಪ್ಪ ಇಲ್ಲಿ ಅಂತಂದ್ರೆ, ತಿರುಪತಿಯಿಂದ ತಂದಿರುವಂತಹ ಪ್ರಸಾದ, ಹಾಗೆ ಶಿರಡಿಯಿಂದ ತಂದಿರುವಂತಹ ಪ್ರಸಾದ, ಹಾಗೆ ಮಂತ್ರಾಲಯದಿಂದ ತಂದಿರುವಂತಹ ಪ್ರಸಾದ. ತಿರುಪತಿಯಿಂದ ಲಡ್ಡು ಆದ್ರೆ ಮಂತ್ರಾಲಯದಿಂದ ಅಲ್ಲಿ ಸ್ವೀಟ್ ನೋಡಿ ಸಕ್ಕರೆ ಅಲ್ಲಿ ಸೈಡಿಗೆ ಹಾಕ್ತಾರೆ, ನಿಮಗೆ ನೋಡ್ಬೋದಲ್ಲಿ. ಹಾಗೆ ಹಾಗೆ ಶಿರಡಿಯಿಂದ ಬಿಸ್ಕೆಟ್. ಸೊ ಮೂರು ದೇವರ ವಿಶೇಷವಾದಂತಹ ಪ್ರಸಾದವನ್ನ ಕೂಡ ಊಟದಲ್ಲಿ ಬಡಿಸ್ತಾ ಇದ್ರು. ಒಂದೊಳ್ಳೆ ರುಚಿಕರವಾದಂತಹ ಬಿಸಿಬೇಳೆಬಾತ್ ಕಾಂಬಿನೇಷನ್ ಆಗಿ ಬೂಂದಿ ಖಾರ, ಅದರ ಜೊತೆಗೆ ಒಂದು ಕರ್ಡ್ ರೈಸ್, ಅದು ಅಷ್ಟು ಚಂದ ಇತ್ತು ಗೊತ್ತಾ ಕರ್ಡ್ ರೈಸ್, ಮತ್ತೆ ಕಾಬೂರ್ ಕಡಲೆಕಾಳು ಪಲ್ಯ, ಒಂದು ಬಾಳೆಹಣ್ಣು, ಎರಡು ಬಿಸ್ಕೆಟು, ಲಡ್ಡು ಆ್ಯಂಡ್ ಬನಾನಾ, ಉಪ್ಪಿನಕಾಯಿ. ಸೊ ಒಂದು ಒಳ್ಳೆ ಊಟ ಸಿಕ್ತು. ಹಾಗೆ ಏನಂದ್ರೆ ಒಂದು ಪ್ರಸಾದ ನಮ್ಗೆ ಯಾವುದೇ ಒಂದು ಊಟ, ಒಂದು ಅನ್ನ ನಮ್ಗೆ ಊಟ ಸಿಗ್ಬೇಕು ಅಂದ್ರೆ ಅದ್ರ ಮೇಲೆ ನಮ್ಮ ಹೆಸರು ಬರ್ದಿರ್ಬೇಕಂತೆ. ನಾವು ಬಂದಿದ್ದೆ ಲೇಟ್ ಆಗಿದ್ರಿಂದ ಮನೆಗೆ ಹೋಗೋ ಪ್ಲಾನಲ್ಲಿ ಇದ್ವಿ. ಆದ್ರೂ ಇಲ್ಲ, ಇನ್ನೊಂದಷ್ಟು ಆಫೀಸಲ್ಲಿ ಇರೋಣ ಅಂತ ಬಂದ್ವಿ. ಸೊ ಊಟಕ್ಕೆ ಅವ್ರು ಹೊರಗಡೆ ಬಂದ್ರು, ನನ್ನ ಬಾಕ್ಸ್ ಇತ್ತು. ಆದ್ರೆ ಅವರು ಕಾಲ್ ಮಾಡಿದ್ರು, ಮೇಡಮ್ ಈ ಥರ ಇದೆ ಬನ್ನಿ ಅಂತ. ಸೊ ನಾವು ಬಂದ್ವಿ. ಅಲ್ಲಿಗೆ ಬಂದಿದ್ದಕ್ಕೆ ಈ ದೇವ್ರ ದರ್ಶನ ಆಯಿತು, ಒಂದೊಳ್ಳೆ ದೇವ್ರ ಪ್ರಸಾದ ಕೂಡ ಸಿಕ್ತು ಫ್ರೆಂಡ್ಸ್. ಅದಕ್ಕೆ ನಾವೇನಾದ್ರೂ ತಗೋಬೇಕು ಅಂದ್ರೆ ಅದಕ್ಕೆ ನಮ್ಗೆ ಸಿಗ್ಬೇಕು ಅಂತ ಬರ್ದಿರ್ಬೇಕಂತೆ, ಬರ್ದಿರ್ತೀವಿ. ಇವತ್ತಿನ ದಿನ ಈ ಥರ ಕಳೀತು ಫ್ರೆಂಡ್ಸ್. ಖಂಡಿತವಾಗಿಯೂ ಈ ವಿಡಿಯೋ ಹೆಲ್ಪ್ಫುಲ್ ಆಗಿರುತ್ತೆ, ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನೊಂದು ವಿಡಿಯೋ ಜೊತೆಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.